ಪ್ರಯುಕ್ತ ಅದು ವಚನ ಪಾರಾಯಣ ಇರ್ಬೋದು, ಪ್ರವಚನ ಇರ್ಬೋದು, ಅಂದು ನಡೆಯುವಂಥ ಎರಡು ಮೂರು ದಿನದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ನಾವು ಜೊತೆಗೆ ನಮ್ಮೊಂದಿಗೆ ಇನ್ನೂ ಅನೇಕರನ್ನ ಕರೆತಂದು ಈ ವಚನ ಜಾತ್ರೆ ಪೂಜ್ಯರ ಸ್ಮರಣೋತ್ಸವವನ್ನ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರ ಸಹಕಾರ ಇರಲಿ ಅನ್ನೋದ ಮಾತನ್ನ ತಿಳಿಸುತ್ತಾ, ಈಗಾಗಲೇ ಪರಮ ಪೂಜ್ಯ ಅಪ್ಪಗಳವರು ತಿಳಿಸಿರುವ ಹಾಗೆ ಇದು ವಚನ ಜಾತ್ರೆ ಇವತ್ತು ನಮ್ಮ ನಾಡಿನಲ್ಲೇ ಎಲ್ಲಾದ್ರೂ ಆಗುತ್ತೆ ಅಂದ್ರೆ ಅದು ಭಾಲ್ಕಿಯಲ್ಲಿ, ಅದು ಭಾಲ್ಕಿ ಇಡೀ ನಾಡೆಲ್ಲ ರಾಷ್ಟ್ರ ಮಟ್ಟದಲ್ಲೇ ಇಂಥ ವಿಶೇಷ ಕಾರ್ಯಕ್ರಮಗಳಿಗೆ ಭಾಲ್ಕಿ ಹೆಸರಾಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಯಾರು ಅಂತಂದ್ರೆ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಪ್ಪಗಳವರು, ಜೊತೆಗೆ ಮುಂದೆ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಗಳವರು, ಪೂಜ್ಯ ಗುರುಬಸವ ಪಟ್ಟದೇವರ ಅಪ್ಪಗಳು. ಅವರು ಹೇಳ್ತಾ ಇರ್ತಾರೆ, ಯಾವತ್ತೂ ಕೂಡ ಎಲ್ಲದಕ್ಕೂ ಮುಖ್ಯ ಶಕ್ತಿ ಯಾರು ಅಂತಂದ್ರೆ ಎಲ್ಲ ಭಕ್ತಾದಿಗಳು. ತಮ್ಮಿಂದಾನೇ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾ ಇದೆ. ತಮ್ಮ ಸಹಕಾರ ಯಾವತ್ತೂ ಕೂಡ ಶ್ರದ್ಧೆ ಭಕ್ತಿ ಹೀಗೆ ಇರಲಿ ಅನ್ನುವ ಮಾತನ್ನ ತಿಳಿಸುತ್ತಾ, ಈಗ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ವಚ- ವಚನ ಜಾತ್ರೆ ಜೊತೆಗೆ ಪೂಜ್ಯರ ಸ್ಮರಣೋತ್ಸವದ ನಿಮಿತ್ತವಾಗಿ ಆಯೋಜಿಸಿರುವಂತಹ ಪ್ರವಚನ, ಆ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಹೀಗೆ ಪೂಜ್ಯರ ಹೆಸರನ್ನ ಪ್ರಕಟಿಸಿದ್ದಾರೆ. ತಾಯಿಯವರು ವೇದಿಕೆಗೆ ಆಗಮಿಸಬೇಕು.
ಬರ್ರಿ.
ಶಶಿಕಲಾ ನಮ್ಮ ಆ, ಇರುವರಿಗೂ ಪೂಜ್ಯ ಅಪ್ಪಗಳವರಿಂದ ಸಂದರ್ಭದಲ್ಲಿ ಆ ಆಶೀರ್ವಾದ ಸನ್ಮಾನವನ್ನ ನೆರವೇರಿಸಲಾಗಿದೆ.
ಈ ಈ ಕಡೆ ಬರ್ರಿ ಅಶೋಕಣ್ಣ, ಒಂದ್ ನಿಮಿಷ. ಇಲ್ಲ, ನೀವು ಬರ್ರಿ. ನೀವೆಲ್ಲರೂ ಬರ್ರಿ, ಒಂದು ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಸರ್ ಬರ್ರಿ, ನೀವು ಬರ್ರಿ,
ಇಲ್ಲ, ಹಿಂಗೆ ಮಾಡಿ.
ಬಸವರಾಜ್.
ನೀವೆಲ್ಲರೂ ಬರ್ರಿ, ನಾಲ್ಕು ಜನ ಹಾಕೊಂಡ್
ನೀವೇ ನೋಡಿ ಸರ್.
ನಡ್ರಿ ಎಲ್ಲರೂ.
ಬರ್ರಿ. ಬಿರಾದರ್ ಸರ್, ಬರ್ರಿ ಬರ್ರಿ.
ಸರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀವು ಈ ಕಡೆ ಈ ಕಡೆ ಬರ್ರಿ.
ಬರ್ರಿ ಮಗ, ಬರ್ರಿ ಬರ್ರಿ.
ಬ- ಬರ್ರಿ ಅವರು ಎಲ್ಲರೂ ಬರ್ರಿ. ನಾಲ್ಕು. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ವಚನ ಜಾತ್ರೆಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ.
ಜಯವಾಗಲಿ, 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 ಜಯವಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಬಾರಿಯ.